ಪೂಜಾ ರಮೇಶ್ ಮಾತಾಡ್ತಾ ಇದೀನಿ. ರಾಯಚೂರು ಯರಗಾರ್ ಯರಗಾರ ಯರಗೇರ ಯರಗೇರ ಗ್ರಾಮದಿಂದ ಇಷ್ಟು ಜನ ಬಂದಿದ್ದಾರೆ ನೋಡಿ. ಇದು ಗ್ರಾಮ ಈಗ ತಾಲೂಕಾದ್ರೆ ಆರ್ಥಿಕವಾಗಿನೂ ಶೈಕ್ಷಣಿಕವಾಗಿನೂ ಆ, ಧಾರ್ಮಿಕವಾಗಿನೂ ಎಲ್ಲ ರೀತಿನೂ ಆ, ಮುಂದುವರಿಯುತ್ತೆ. ಸೊ ಈ ಜನ ಇಷ್ಟು ಹೋರಾಟ ಮಾಡ್ತಿರೋದು ಕ ಆ, ಸರ್ಕಾರ ಕೂಡ ಕಣ್ ತೆರೆಯುತ್ತೆ. ಈಗ ಹೆಂಗೆ ಅಂದ್ರೆ ಒಂದ್ ಕಡೆ ಒಂದ್ ಹೋರಾಟ ಮಾಡಿದ್ರೆ ಆಗಲ್ಲ. ಇಲ್ಲಿ ತನಕ ಬಂದು ಇವರೆಲ್ಲ ಇಷ್ಟು ಬೆಂಬಲವಾಗಿ ಇಷ್ಟು ಇಷ್ಟು ಜನ ನೋಡಿ ನನಗೆ ಆಶ್ಚರ್ಯನೂ ಆಗ್ತಾ ಇದೆ. ರಾಯಚೂರಾಗಿದ್ರೆ ಓಕೆ, ಬೆಂಗಳೂರು ತನಕ ಇವರೆಲ್ಲರೂ ಬಂದಿದ್ದಾರೆ ಅಂತ ಅಂದ್ರೆ ಈ ಇದಕ್ಕೆ ಜಯ ಸಿಗುತ್ತೆ, ಯಶಸ್ವಿ ಸಿಗುತ್ತೆ ಅನ್ಸುತ್ತೆ. ಆ ಹಾಗೆ ಮಂತ್ರಾಲಯ ಗುರುಜಿ ಸ್ವಾಮೀಜಿ ಅವ್ರದ್ದು ಯಾವಾಗ್ಲೂ ಇವ್ರ ಮೇಲ್ ಒಂದು ಆಶೀರ್ವಾದ ಇರುತ್ತೆ. ನಾನ್ ನಂಬಿದೀನಿ. ಆದಷ್ಟು ಬೇಗ ಗ್ರಾಮ ಹೋಗಿ ತಾಲೂಕಾಗ್ಲಿ. ತಾಲೂಕಾಗಿಂತ ಮುಂಚೆನೆ ನಾನು ಯರಗೇರ ಗ್ರಾಮಕ್ಕೆ ಮತ್ತೊಮ್ಮೆ ಭೇಟಿ ಕೊಡ್ತೀನಿ. ಕೊಟ್ ಕೊಟ್ಬಿಟ್ಟು ಅಲ್ಲೆಲ್ಲರೂ ವಿಚಾರಿಸ್ಕೊಂಡ್ ಬರ್ತೀನಿ. ಆ ಸರ್ಕಾರ
ಯರಗೇರ ಯರಗೇರ ಹೋಬಳಿ ಈಗ ಸದ್ಯ ತಾಲೂಕಾದ್ರೆ ಎಷ್ಟು ಅನುಕೂಲ ಆಗುತ್ತೆ ಅಲ್ಲಿರುವಂತಹ ಸ್ಥಳೀಯರಿಗೆ, ರೈತರಿಗೆ, ಜನಸಾಮಾನ್ಯರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ ಅಂತ ಹೇಳ್ತೀರಾ ನೀವು?
ಆ, ಎಲ್ಲರ ಫಸ್ಟು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಇಂಪ್ರೂವ್ ಆಗುತ್ತೆ. ಅದೆರಡು ಇಂಪ್ರೂವ್ ಆದ್ರೆ, ಆರ್ಥಿಕವಾಗಿ ಇಂಪ್ರೂವ್ ಆದ್ರೆ ಮತ್ತೆ ಶಿಕ್ಷಣವಾಗಿ ಇಂಪ್ರೂವ್ ಶೈಕ್ಷಣಿಕವಾಗಿ ಇಂಪ್ರೂವ್ ಆದ್ರೆ ಆ, ಜನಗಳಿಗೆ ಎಲ್ರಿಗೂ ಹೆಲ್ಪ್ ಆಗುತ್ತೆ. ಆಮೇಲೆ ಧಾರ್ಮಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಎಲ್ಲ ರೀತಿನೂ ಇಂಪ್ರೂವ್ ಆಗುತ್ತೆ. ಒಂದೊಂದೇ ಒಂದೊಂದೇ ಸ್ಟೆಪ್. ಈಗ ನಾವ್ ಒಂದೇ ಸಲ ಎಲ್ಲ ಮಾಡಕ್ಕಾಗಲ್ಲ. ಸೊ ನಾವು ಏನ್ ಹೇಳಕ್ ಹೊರಟಿದೀವಿ, ಗ್ರಾಮನ ತಾಲೂಕ್ ಆಗ್ಬಿಟ್ರೆ ಅಲ್ಲಿ ಜನಗಳೇ ನೋಡಿ, ಈಗ್ಲೇ ಗ್ರಾಮ ಇದ್ದಾಗ್ಲೇ ಇಷ್ಟೆಲ್ಲ ಬೆಂಬಲ ಕೊಟ್ಟು ಜನರು ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ. ತಾಲೂಕ್ ಆದ್ಮೇಲೆ ನಿಜವಾಗ್ಲೂ ಅಲ್ಲಿ ಆ ಗ್ರಾಮ ಒಂದ್ ಇಂಪ್ರೂವ್ ಆಗುತ್ತೆ ಅನ್ನೋ ನಂಬಿಕೆ ನಂಗಿದೆ.
ಓಕೆ, ದೊಡ್ಡ ಮಟ್ಟದ ಪ್ರತಿಭಟನೆ ಹೋರಾಟ ಆಗ್ತಿದೆ, ನಿಮ್ಮ ಬೆಂಬಲ ಯಾವ ರೀತಿಯಾಗಿರುತ್ತೆ ನಿಮ್ಮ ಗ್ರಾಮಸ್ಥರಿಗೆ ಅನ್ನುವಂಥದ್ದು?
ಕರ್ ನನ್ ಬೆಂಬಲ ಯಾವಾಗ್ಲೂ ಇರುತ್ತೆ. ಯಾಕೆಂದ್ರೆ ನನ್ನನ್ನ ಆ, ರಾಯಚೂರು ಮನೆ ಮಗಳು ತರ ನೋಡ್ಕೊಂಡಿದ್ದಾರೆ. ನಾನು ರಾಯಚೂರಲ್ಲಿ ಇದ್ದಾಗ ಪ್ರತಿ ಒಂದು ಮನೆನೂ ನನಗೆ ಅರಶಿನ ಕುಂಕುಮ ಕೊಟ್ಟು ನನ್ನನ್ನ ಬೆಳ್ಸಿರೋ ರೀತಿ ಇರ್ಬೋದು, ಅವರು ನನಗೆ ಕೊಟ್ಟಿರೋ ಗೌರವ ಇರ್ಬೋದು, ಆ ಅವ್ರ ಅಭಿಮಾನಕ್ಕೆ ಸರಿಸಾಟಿನೇ ಇಲ್ಲ. ರಾಯಚೂರು ಭಾಗದ ಅಭಿಮಾನಕ್ಕೆ ಸರಿಸಾಟಿನೇ ಇಲ್ಲ. ನಂದು ಬೆಂಬಲ ಅವ್ರು ಯಾವಾಗ್ಲೇ ಎಲ್ಲೇ ಯಾವ್ದೇ ರೀತಿ ಹೋರಾಟ ಮಾಡಿದ್ರು ನಾನು ಸಾಮಾಜಿಕವಾಗಿರ್ಬೋದು, ಸಮಾಜ ಸೇವಕಿಯಾಗಿರ್ಬೋದು, ಆಮೇಲೆ ಕಲಾವಿದೆಯಾಗಿ ಯಾವುದೇ ಪಕ್ಷದ ಪರವಾಗಿಲ್ಲ, ಪಕ್ಷಾತೀತವಾಗಿ ನಾನು ರಾಯಚೂರವರು, ರಾಯಚೂರು ಜನತೆಗೋಸ್ಕರ ನಿಂತಿರ್ತೀನಿ ಯಾವಾಗ್ಲೂ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.